ಭಗವಂತನಿಗೆ ಕೃತಜ್ಞತೆಗಳನ್ನು ಸಮರ್ಪಿಸಬೇಕು. ಬೇರೆ ನಾವೆಲ್ಲ ಅದಕ್ಕೆ ಯಾವ ರೀತಿಯಲ್ಲಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ಅಸಾಧ್ಯ. ಒಟ್ಟಿನಲ್ಲಿ ಆರಂಭ ಅಷ್ಟೇ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆ ಆಗ್ಬೇಕು ಅಂತ ತಾವು ಸೂಚಿಸಬೇಕು ಅಂತ ಅಷ್ಟೇ ನಾವು ಹೇಳ್ತಾ, ಇನ್ನು ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆ ಸ್ವಲ್ಪ ಬಾಕಿ ಆಗಿದೆ. ಒಂದು ಐಟಮ್ನಲ್ಲಿ ಮಾತ್ರ ಬಂಗಾರ 4-4 ಗ್ರಾಂ ಇಬ್ಬರಿಗೆ ಕೊಟ್ಟಿದೆ. ವಿಮಾನದ ಅವಕಾಶ ಒಬ್ಬರು ಪಡ್ಕೊಂಡಿದ್ದಾರೆ. ಮತ್ತೆ ಅಲ್ಲಿ ಆರಂಭದಲ್ಲಿ ನಾವು ಚೀಟಿ ತೆಗೆದಾಗ ಆ ವ್ಯಕ್ತಿ ಬಾರದೆ ocean pearl ಅಲ್ಲಿ ಹಾಲ್ಟ್ ಆಗುವಂತ ಅವಕಾಶ ಇಬ್ಬರಿಗೆ ಹೋಯ್ತು. ಅದು ಕೂಡ ಬಹುಶಃ ಆಗಿದೆ. ಇವತ್ತಿನ ಒಬ್ರು ಬಂದಿದ್ದಾರೆ, ಬರ್ಲಿ. ಆದ್ರೆ ಅಲ್ಲಿ ಕೂಡ ವಿಮಾನ ಯಾನಕ್ಕೆ ಅದೃಷ್ಟಶಾಲಿಯಾಗಿ ಆಯ್ಕೆಯಾದವರು ಶಶಿಧರನ ಜೊತೆಗೆ ಹೋಗ್ಲಿಕ್ಕೆ ಬೇಡ, ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡುವ, ನಾನು ಅಂತಿಮ ಕ್ಷಣದಲ್ಲಿ ಅದನ್ನು ಹಾಕಿದೆ ಅಂತ ಹೇಳಿ ಅಂತಹ ಉದಾರತೆಯನ್ನು ಮೆರೆದು ಈಗ ಇನ್ನೊಂದು ಅಂತಹದ್ದೇ ಕ್ಷಣವನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಈಗಾಗಲೇ ಅದನ್ನು ಅನೌನ್ಸ್ ಮಾಡಿದ್ದಾರೆ. ರೀಲ್ಸಿನಲ್ಲಿ ಬಹುಮಾನ ಕೊಡ್ಲಿಕ್ಕೆ ಆಗುವಾಗ ಅದರ ಜಡ್ಜ್ಮೆಂಟ್ ಆದಾಗ ಗೌರವಾನ್ವಿತ ಮಂಜುನಾಥ್ ಕಣಿಯೂರು ಅವರಿಗೆ ಪ್ರಥಮ ಬಹುಮಾನ ಹೋಯಿತು. ಅದನ್ನೇ ವೀಕ್ಷಿಸಿದಂತಹ ಶೆಟ್ಟರು ಒಬ್ಬರಿಗೆಲ್ಲ ಇನ್ನೊಬ್ಬರಿಗೂ ಪ್ರೋತ್ಸಾಹಕರ ಬಹುಮಾನವನ್ನು ಕೊಡುವ ಅಂತ ಹೇಳಿ 5,000 ರೂಪಾಯಿ ಅವರಿಗೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಇವತ್ತು ಇಬ್ಬರು ಕೂಡ ಬಂದಿದ್ದೀರಿ. ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀಯುತ ಮಂಜುನಾಥರು ಮತ್ತು ಶ್ರೀಯುತ ಮಂಜುನಾಥ್ ಕಣಿಯೂರು ಅವರು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಎಲ್ಲ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸುವ ಅವರು ದಯವಿಟ್ಟು ಬಂದು ನಗದು ಬಹುಮಾನ ಅದರ ರೀಲ್ಸ್ನಲ್ಲಿ ಪ್ರಥಮ ಬಹುಮಾನ, ರೀಲ್ಸ್ ಪ್ರಥಮ ಬಹುಮಾನ ಶ್ರೀಯುತ ಮಂಜುನಾಥರು ಕಣಿಯೂರಿನವರು.
ಈ ರೀಲ್ಸ್ ನಮಗೆ ಬರುವ ವರ್ಷಕ್ಕೆ ಆರಂಭದಲ್ಲಿ ಬಹಳ ಪ್ರಯೋಜನಕ್ಕೆ ಬೀಳ್ತದೆ ಅಂತ ಶಶಿಧರ್ ಶೆಟ್ಟರು ಮೊದಲೇ ಸೂಚಿಸಿದರು. ಎರಡನೇ ಬಹುಮಾನ ಶ್ರೀಯುತ ಸುರೇಶ್ ರಂಜಿತ್ ರಮೇಶ್ ದಯವಿಟ್ಟು ಬನ್ನಿ. ಇದು ಪ್ರೋತ್ಸಾಹಕರ ಬಹುಮಾನ ರೂಪಾಯಿ 5,000ವನ್ನು ಗೌರವಾನ್ವಿತ ಗೌರವಾಧ್ಯಕ್ಷರು ನೀಡ್ತಾ ಇದ್ದಾರೆ. ತಮ್ಮ ರೀಲ್ಸ್ ಕೂಡ ಅತ್ಯುತ್ತಮವಾಗಿತ್ತು. ಆಯ್ಕೆಯಾದ ಇಬ್ಬರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಮುಂದಕ್ಕೆ ಬರುವ ವರ್ಷ ಕೂಡ 2025ರಲ್ಲಿ ಮತ್ತೊಮ್ಮೆ ಪ್ರಯತ್ನಿಸಿ ಮತ್ತು ಆರಂಭದಲ್ಲೇ ಒಂದಷ್ಟು ನಮಗೆ ಜಾಹೀರಾತನ್ನು ಆ ಮೂಲಕ ಮಾಡಿಕೊಡಿ ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದೀಗ ಗೌರವಾನ್ವಿತ ಗೌರವಾಧ್ಯಕ್ಷರು ಎರಡು ಆರಂಭದ ಮಾತುಗಳ ಮೂಲಕ ನಮಗೆ ಪ್ರೇರಣೆಯನ್ನು ಕೊಡಬೇಕು ಅಂತ ಹೇಳಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಅವ್ರು ಚೆನ್ನಾಗಿ ಮಾತಾಡ್ತಾರೆ ಅಲ್ಲ, ಅವ್ರು ಮಾತಾಡಿದ ಮೇಲೆ ಆಗ ನಮ್ಗೆ ತುಂಬ ತುಂಬ ಮಾತಾಡುವಂತ ಆಗ್ತದೆ. ಮೊದಲನೇದಾಗಿ ಒಂದಂತ ಎಲ್ಲರನ್ನು ಸ್ವಾಗತಿಸುತ್ತಾ, ಏನ್ ಹೇಳ್ತಾರೆ, ಯಕ್ಷಧ್ರುವ patla ಫೌಂಡೇಶನ್ ಯಕ್ಷ ತಾರೆಗಳೆಲ್ಲ ಇಲ್ಲೇ ಇರುವುದು. ಯಾಕಂತ ಕೇಳಿದ್ರೆ ಮೊದಲಿಂದ ಕೊನೆ ತನಕ ಇರುವವರು ಬಹಳಷ್ಟು ಮಂದಿ ಇವತ್ತು ಕೂಡ ಸೇರಿದ್ದಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ನಮಗೆ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ ಆ ಕಾರ್ಯಕ್ರಮ ಆದಾಗ ಆಗುವ ಮೊದಲು ಆಗುವ ಕೊನೆ ತನಕ ತುಂಬಾ ಮಂದಿ ನಮ್ಮ ಜೊತೆಗಿರ್ತಾರೆ. ಆದ್ರಿಂದಾಗಿ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಬಹಳ ಸಂತೋಷದ ಈ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಕಾರ್ಯಕ್ರಮ ನವಶಕ್ತಿ ಕಾರ್ಯಕ್ರಮ ಭಾರಿ ಅದ್ದೂರಿಯಾಗಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತ ಹೇಳಿ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ತಮ್ಮೆಲ್ಲರ ಮೆಚ್ಚುಗೆಯಿಂದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷವನ್ನು ಪಡ್ತೇನೆ. ಅದಕ್ಕೆ ಕಾರಣ ತುಂಬಾ ಇದೆ. ತಮ್ಮೆಲ್ಲರ ಸಾಕಷ್ಟು ಏನ್ ಹೇಳ್ತಾರೆ ಅದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅದಕ್ಕೋಸ್ಕರ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಪತ್ರಿಕೆ ಮಾಧ್ಯಮದವರು ನಾನು ಮೊನ್ನೆ ಕೂಡ ಹೇಳಿದಾಗ ಇಬ್ಬರದ್ದು ಮಾತ್ರ ಏನೊಂದು ಪೇಮೆಂಟ್ ಹೇಳಿದ್ದಾರೆ. ತಾವೆಲ್ಲರೂ ಮತ್ತೆ ಅವರವರ ರೀತಿಯಲ್ಲಿ ಮಾಡಿಕೊಂಡು ನಮ್ಗೆ ಯಶಸ್ಸನ್ನ ಬಯಸಿ ಕೂಡ ಅದಕ್ಕೆ ಏನ್ ಹೇಳ್ತಾರೆ ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬೇರೆ ಮೊದಲನೇದಾಗಿ ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಗೆ ನಾನು 2-3 ಕಾರ್ಯಕ್ರಮವನ್ನು ಬೆಳ್ತಂಗಡಿ ಗುರುವಾಯನಕೆರೆ ಮುಖಾಂತರವಾಗಿ ಬೆಳವಣಿಗೆಯನ್ನು ಮಾಡಿದ್ದೇನೆ. ಅದು ಈ ಸಲದ ಬೆಳವಣಿಗೆ ಬಹಳ ಯಶಸ್ವಿ ಆಗಿದೆ. ಯಾಕಂತ ಕೇಳಿದ್ರೆ ಪೊಲೀಸ್ನವರು ಒನ್ ವೇ ಟ್ರಾಫಿಕ್ ಮಾಡಿಕೊಂಡು ನಮ್ಮ ಮೆರವಣಿಗೆಯನ್ನು ಬಹಳ ಅರ್ಥಪೂರ್ಣವಾಗಿ ಚೆಂದಾಗಿ ಬರುವಂತೆ ಮಾಡಿಕೊಟ್ಟದ್ದು ಪೊಲೀಸ್ ಇಲಾಖೆ. ಅವರಿಗೆ ಕೂಡ ಈ ಮೂಲಕ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಫೌಂಡೇಶನ್ನ ಬೆಳ್ತಂಗಡಿ ಘಟಕದ ಸ್ಥಾಪಕ ಸಂಚಾಲಕರಾಗಿದ್ದ ಶ್ರೀ ರಂಗರಾಮ್ ಶೆಟ್ಟಿ ಇತ್ತೇರಿ ಇವರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿ ನಮ್ಮ ಕಾರ್ಯ ಒತ್ತಡ, ಯಾಕಂದ್ರೆ 3 ವರ್ಷದಿಂದ ನನ್ನ ಒಬ್ಬ ಹೇಳ್ತಾ ಇದ್ದಾರೆ ಕಾರ್ಯದರ್ಶಿ, ನನ್ನ ಅಧ್ಯಕ್ಷರೆಲ್ಲ ಹೇಳ್ತಾ ಇದ್ದಾರೆ, ಗೌರವಾಧ್ಯಕ್ಷ ಚೇಂಜ್ ಮಾಡಿದ್ರೆ ಬುಡ್ಚಿ ಇತ್ತುಪಾಡು ಇತ್ತುಪಾಡು 3 ವರ್ಷ ನನ್ನ ದುಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕಾರ್ಯದರ್ಶಿ ಆದಂತ ನಮ್ಮ ಸಿದ್ಧಗಂಧ ಭಟ್ರು ಒತ್ತಡದ ಮೇಲೆ ಅವರು ನಮ್ಮೊಟ್ಟಿಗಿದ್ದಾರೆ. ಯಾಕಂದ್ರೆ ಎಲ್ಲ ಏನ್ ಮಾಡುವ ಕೆಲಸ ಆದ್ರೂ ಬಂದು ಸಂಜೆ ನಮ್ಮೊಟ್ಟಿಗೆ ಸೇರ್ಕೊಳ್ತಾರೆ ಅಂತ ಕಾರ್ಯದರ್ಶಿಯವರಿಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಕೋಶಾಧಿಕಾರಿ ಅಂತ ನಮ್ಮ ಆದರ್ಶ, ಯಾಕಂದ್ರೆ ಅವರಿಗೆ ನಮ್ಮ ಕಾರ್ಯಕ್ರಮ ಮುಗ್ದ ನಂತರ ಅವರು 26ಕ್ಕೆ ಮದುವೆ, ಅವ್ರಿಗೆ ಕಾಗದ ಕೊಡ್ಲಿಕ್ಕೆ ಕೊಟ್ಟು ಅವರು ಯಾವ ಕೆಲಸ ನಾವು ದಿನ ಅವ್ರಿಗೆ ಫೋನ್ ಮಾಡಿ ಪತ್ರ ಕೊಡ್ತಿದ್ರು. ಆದ್ರೂ ನಮ್ಮ ಪೇಮೆಂಟ್ ಎಲ್ಲದಲ್ಲೂ ನಮಗೆ ಸಹಕಾರ ಇದ್ದಾರೆ ಅಂತ ಕೋಶಾಧಿಕಾರಿಗಳಿಗೆ ಪ್ರೀತಿಪೂರ್ವಕ
ನಗರ ಮೊನ್ನೆ ಬರ್ತಿದ್ದಾರೆ ಕಾಗದ ಕೊಡ್ಲಿಕ್ಕೆ.
ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮಗೆ ಆಮಂತ್ರಣ ಮಾಡಲಿಕ್ಕೆ ಸಂಚಾಲಕ ಕಿರಣ್ ಶೆಟ್ಟಿ, ಯಾಕಂದ್ರೆ ಅವ್ರಿಗೆ ಎಷ್ಟು ಪೆಟ್ರೋಲ್ ಖರ್ಚಾಗಿದೆ ನನಗೆ ಗೊತ್ತಿಲ್ಲ. ಇದ್ದ ದೊಡ್ಡ ಗಾಡಿಯಲ್ಲೆಲ್ಲ ನಾವು ಆಮಂತ್ರಣ ಪತ್ರಿಕೆ ಕೊಡ್ಲಿಕ್ಕೆ ಹೋಗಿದ್ದೇವೆ. ಅಂತ ವ್ಯವಸ್ಥೆ ನಮಗೆ ಸಂಚಾಲಕರು ಪೂರ್ಣ ಸಹಕಾರ ನೀಡಿ ಅವರಿಗೂ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ವಿಭಾಗ ಸಂಚಾಲಕರು, ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮರು ಆಗಮಿಸಿದರೆ ಎಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದ ಸಲ್ಲಿಸುತ್ತಾ ಅವಕಾಶಕ್ಕಾಗಿ ವಂದನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.